ಭಾರಿ ವಿರೋಧ ಗೊಂದಲಗಳ ಮಧ್ಯೆಯೇ ರಾಜ್ಯದಲ್ಲಿ ಇಂದಿನಿಂದ ಜಾತಿ ಸಮೀಕ್ಷೆ ಆರಂಭ ಆಗಿದೆ. ಬೆಂಗಳೂರು ಹೊರತುಪಡಿಸಿ ಎಲ್ಲಾ ಕಡೆ ಸಮೀಕ್ಷೆ ಶುರುವಾಗಿದೆ. ಈ ಮಧ್ಯೆ ವಿರೋಧದ ಟೀಕೆಗಳ ಹಿನ್ನೆಲೆಯಲ್ಲಿ ಸರ್ಕಾರ ಕ್ರಿಶ್ಚಿಯನ್ ಕಾಲಂಗೆ ಕೊಕ್ಕು ನೀಡಿದೆ. ಮೊದಲ ದಿನದ ಸಮೀಕ್ಷೆ ಹೇಗಿತ್ತು, ಎಲ್ಲಿದೆ ನೋಡಿ ಕಂಪ್ಲೀಟ್ ಡೇಟಾ.
ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಶುರು. ಗೊಂದಲ ವಿರೋಧದ ಮಧ್ಯೆ ಆರಂಭವಾದ ಸಮೀಕ್ಷೆ. ರಾಜ್ಯದಲ್ಲಿ ಜಾತಿ ಗಣತಿ ವಿವಾದದ ಬಿರುಗಾಳಿ ಎಬ್ಬಿಸಿದೆ. ಅಸಮಾಧಾನ, ಆಕ್ಷೇಪ, ವಿರೋಧ, ಗೊಂದಲದ ಮಧ್ಯೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿದೆ. ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಾಜ್ಯದ 7 ಕೋಟಿ ಜನರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಶುರು ಮಾಡಿದ್ದು, ಅಕ್ಟೋಬರ್ 7ರವರೆಗೆ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಸಮಗ್ರ ಮಾಹಿತಿಯನ್ನು ಸಂಗ್ರಹಿಸಲಿದ್ದಾರೆ. ಜಾತಿ ಗಣತಿ ಮಾಡುವುದಕ್ಕಾಗಿ ಹಿಂದುಳಿದ ವರ್ಗ 1.75 ಲಕ್ಷ ಶಿಕ್ಷಕರನ್ನ ಬಳಸಿಕೊಳ್ತಾ ಇದೆ. ವಿರೋಧದ ಹಿನ್ನೆಲೆಯಲ್ಲಿ 33 ಉಪಜಾತಿಗಳನ್ನ ಕೈಬಿಡಲಾಗಿದೆ. ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಉಪಜಾತಿಗಳ ಹೆಸರನ್ನ ನಮೂದು ಮಾಡಿದ್ದಕ್ಕೆ ಭಾರಿ ವಿರೋಧ ವ್ಯಕ್ತವಾದ ಹಿನ್ನೆಲೆ ಹಿಂದೂ ಜಾತಿಯ ಮುಂದೆ ಇದ್ದ ಕ್ರಿಶ್ಚಿಯನ್ಗೆ ಕೋಕನ ನೀಡಲಾಗಿದೆ. ಈ ಮೂಲಕ ವಿವಾದದ ತಣ್ಣಗೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಹೆಜ್ಜೆ ಇಟ್ಟಿದೆ. ಬೆಂಗಳೂರಿನಲ್ಲಿ ಇನ್ನೂ 2 ರಿಂದ 3 ದಿನ ವಿಳಂಬ. ರಾಜ್ಯದಲ್ಲಿ ಇಂದಿನಿಂದ ಜಾತಿ ಗಣತಿ ಆರಂಭ ಆಗಿದ್ರು ಬೆಂಗಳೂರಿನಲ್ಲಿ 2 ರಿಂದ 3 ದಿನ ವಿಳಂಬ ಆಗಲಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಡಳಿತ ಬಂದ ಹಿನ್ನೆಲೆ ಮತ್ತು ತರಬೇತಿ ತಡವಾಗಿ ಆಗಿರೋ ಕಾರಣಕ್ಕಾಗಿ ಇನ್ನು ಲಿಂಗಾಯತ ಸಮುದಾಯದಲ್ಲಿ ಗೊಂದಲ ಕೂಡ ಮುಂದುವರೆದಿದೆ. ಜಾತಿಯಲ್ಲಿ ಏನು ನಮೂದಿಸಬೇಕು, ಧರ್ಮದಲ್ಲಿ ಏನ್ ನಮೂದಿಸಬೇಕು ಅನ್ನೋ ಗೊಂದಲಕ್ಕೆ ತೆರೆ ಬಿದ್ದಿಲ್ಲ. ಜಾತಿ ಗಣತಿಗೆ ಆರಂಭದಲ್ಲಿ ಎದುರಾದ ವಿಘ್ನ, ಸಿಗದ ಕಿಟ್, ಟ್ರೈನಿಂಗ್ ಇಲ್ಲ, ಸರ್ವರ್ ಸಮಸ್ಯೆ. ಜಾತಿ ಗಣತಿ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ಬಹುತೇಕ ಕಡೆ ನಿರ್ವಿಘ್ನವಾಗಿ ಜಾತಿ ಗಣತಿ ಶುರುವಾಗಿದೆ. ಆದರೆ ಹಲವೆಡೆ ಸಮಸ್ಯೆಗಳ ಸರಮಾಲೆ ಶುರುವಾಗಿದೆ. ಶಿವಮೊಗ್ಗದಲ್ಲಿ ಕಿಟ್ ಪಡೆಯೋಕೆ ಶಿಕ್ಷಕರು ಬಂದಿದ್ರು, ಆದರೆ ಸಮಸ್ಯೆಗಳು ಎದುರಿಸಿದ್ದಾರೆ. ಬಿಇಒ ಕಚೇರಿ ಬಳಿ ಬಂದರೂ ಸಮಯಕ್ಕೆ ಸರಿಯಾಗಿ ಕಿಟ್ ಸಿಕ್ಕಿಲ್ಲ, ಸಂಪೂರ್ಣವಾಗಿ ತರಬೇತಿಯೂ ಆಗಿಲ್ಲ ಅಂತ ಶಿಕ್ಷಕರು ಆರೋಪಿಸಿದ್ದಾರೆ. ಮೊಬೈಲ್ ಆಪ್ ಓಪನ್ ಆಗ್ತಾ ಇರಲಿಲ್ಲ.
ಗದಗದಲ್ಲಿ ಜಾತಿ ಗಣತಿ ಕಿಟ್ಗಾಗಿ ಪರದಾಟ. ಗದಗ ನಗರದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕಿಟ್ ಪಡೆಯೋಕೆ ಸಿಬ್ಬಂದಿ ಮುಗಿಬಿದ್ರು. ಸಮೀಕ್ಷೆಗೆ ಮೊದಲ ದಿನವೇ ವಿಘ್ನ ಶುರುವಾದಂತೆ ಸಮೀಕ್ಷೆ ಆಪ್ ಸಮಸ್ಯೆಯಿಂದ ಸಿಬ್ಬಂದಿ ಹೈರಾಣಾಗಿದ್ರು. ಸಮೀಕ್ಷೆ ಆಪ್ ಓಪನ್ ಆಗ್ತಾ ಇಲ್ಲ. ಕೆಲವು ಮೊಬೈಲ್ನಲ್ಲಿ ಓಪನ್ ಆದ್ರೂ OTP ಬರಲಿಲ್ಲ. ಅಪ್ಡೇಟ್ ಕೇಳಿ ತನ್ನಿಂದ ತಾನೇ ಆಪ್ ಕ್ಲೋಸ್ ಆಗ್ತಾ ಇತ್ತು. ಆಪ್ ಅನ್ಇನ್ಸ್ಟಾಲ್ ಮಾಡಿ ಪುನಃ ಇನ್ಸ್ಟಾಲ್ ಮಾಡಿದ್ರೆ ನಂತರ ಒಂದೊಂದೇ ಓಪನ್ ಆಗತೊಡಗಿದ್ವು. ಈ ಎಲ್ಲದರಿಂದ ಸಮೀಕ್ಷೆ ಸಿಬ್ಬಂದಿ ಗೊಂದಲಕ್ಕೀಡಾದ್ರು. ನಂತರ ಕೆಲಸ ಸರಿಯಾದ ಮೇಲೆ ಯಥಾವತ್ತಾಗಿ ಕೆಲಸ ಮುನ್ನಡೆಸಿದ್ರು.
ಹಿಂದುಳಿದ ವರ್ಗಗಳ ಆಯೋಗದ ಮುಖೇನವಾಗಿ ಎಲ್ಲ ಕರ್ನಾಟಕ ಜನತೆಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ವಿದ್ಯುಕ್ತವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಈಗಾಗಲೇ ಎಲ್ಲ ಏನು ಗಣತಿದಾರರಿಗೆ ವಿಶೇಷವಾಗಿ ಕಿಟ್ಗಳು ವಿತರಣೆ ಮಾಡ್ತಕ್ಕಂಥ ಎಲ್ಲ ಜವಾಬ್ದಾರಿಯನ್ನು ಎಲ್ಲ ನೀಡಲಾಗಿದೆ. ಸೊ ಅದರಲ್ಲಿ ವಿಶೇಷವಾಗಿ ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮುಖೇನವಾಗಿ ಸುಮಾರು 6500 ಎಲ್ಲ ನೌಕರರ ಬಾಂಧವರನ್ನು ಒಳಗೊಂಡಂತೆ ವಿವಿಧ ತರಬೇತಿಗಳನ್ನು, ಎರಡು ಹಂತದಲ್ಲಿ ತರಬೇತಿಗಳನ್ನು, ಅದರಲ್ಲಿ ವಿಶೇಷವಾಗಿ ಗದಗ ಜಿಲ್ಲೆಗೆ ಸುಮಾರು 3154 ಶಿಕ್ಷಕರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ.
ಯಾದಗಿರಿಯಲ್ಲಿ ಸರ್ವೆ ಕಿಟ್ ವಿತರಣೆ ವಿಳಂಬ. ಯಾದಗಿರಿಯಲ್ಲಿ ಮಧ್ಯಾಹ್ನ ಆದರೂ ಸಮೀಕ್ಷೆ ಆರಂಭ ಆಗಿರಲಿಲ್ಲ. ಮೇಲ್ವಿಚಾರಕರಿಗೆ ಸರ್ವೆ ಕಿಟ್ ಅನ್ನೇ ವಿತರಣೆ ಮಾಡಿರಲಿಲ್ಲ. ಹೀಗಾಗಿ ಯಾದಗಿರಿ ತಹಶೀಲ್ದಾರ್ ಕಚೇರಿ ಮುಂದೆ ಮೇಲ್ವಿಚಾರಕರು, ಸಿಬ್ಬಂದಿ ಕಾದು ಕುಳಿತಿದ್ರು. ಸಮೀಕ್ಷೆಗೆ ನಿಯೋಜನೆಗೊಂಡ ಅಧಿಕಾರಿಗಳು, ಸಿಬ್ಬಂದಿ ಕಿಟ್ಗಾಗಿ ಕಾದು ಕಾದು ಸುಸ್ತಾದ್ರು. ವಿರೋಧ ಗೊಂದಲದ ಮಧ್ಯೆ ಜಾತಿ ಗಣತಿ ಆರಂಭ ಆಗಿದೆ. ಈ ಮಧ್ಯೆ ತಾಂತ್ರಿಕ ಸಮಸ್ಯೆಗಳು ಕೂಡ ಮೊದಲ ದಿನವೇ ಕಾಡಿದೆ. ಒಟ್ನಲ್ಲಿ ಈ ಗೊಂದಲದ ಮಧ್ಯೆ ಜಾತಿ ಗಣತಿ ಎಷ್ಟು ನಿಖರವಾಗಿ ನಡೆಯುತ್ತೆ ಅನ್ನೋದೇ ಕುತೂಹಲ. Bureau report, Zee Kannada news.